ಮಕ್ಕಳಿಗೆ ನಾಟಕ ತರಬೇತಿ ನೀಡಿ ಅವರಿಂದ ನಾಟಕ ಪ್ರದರ್ಶನ ಮಾಡಿಸುವುದು ಶಿಕ್ಷಣದ ಒಂದು ಮಾಧ್ಯಮ ಎಂದು ಹಿರಿಯ ರಂಗಕರ್ಮಿ ಸಿಟಿ ಬ್ರಹ್ಮಾಚಾರ್ ಹೇಳಿದರು. ಗುರುವಾರ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿದ ಅವರು, ನಮ್ಮ ರಂಗಸ್ವರೂಪ ಟ್ರಸ್ಟ್ ಆಶ್ರಯದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಕಾರದಲ್ಲಿ ಮಕ್ಕಳ ರಂಗ ತರಬೇತಿ ಹಾಗೂ ಏಳನೇ ತರಗತಿಯ ಪಠ್ಯದಲ್ಲಿರುವ ಸಾಹಿತಿ ಡಾಕ್ಟರ್ ನಾಡೋಜ ಡಿಸೋಜ ಅವರ ಕಥೆ ಆಧಾರಿತ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ವಿದ್ಯಾರಣ್ಯ ಇಂಗ್ಲಿಷ್ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಮಕ್ಕಳಿಂದ ನಾಟಕ ಪ್ರದರ್ಶನ ಏರ್ಪಡಿಸಲಾಗಿದೆ. ಜನವರಿ ಒಂದು ಮತ್ತು ಎರಡರಂದು ಸಂಜೆ ಏಳು ಮೂವತ್ತಕ್ಕೆ ಶ್ರೀನಗರದ ನೃತ್ಯ ಭಾಸ್ಕರ ಸಭಾಂಗಣದಲ್ಲಿ ನಾಟಕ ಪ್ರದರ್ಶನ ಏರ್ಪಡಿಸಿದ್ದು, ನಾಟಕ ಪ್ರದರ್ಶನವನ್ನು ಶಾಸಕ ಗೋಪಾಲಕೃಷ್ಣ ಬೆಳ್ಳೂರು ಉದ್ಘಾಟಿಸಲಿದ್ದಾರೆ. ನಮ್ಮ ರಂಗ ಸ್ವರೂಪ ಟ್ರಸ್ಟ್ ಅಧ್ಯಕ್ಷ ಎಂ ಎಸ್ ಚಂದ್ರಶೇಖರ್ ಅಧ್ಯಕ್ಷತೆ ವಹಿಸುವರು. ಹಿರಿಯ ಸಾಹಿತಿ ಡಾಕ್ಟರ್ ನಾಡೋಜ ಡಿಸೋಜ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯ ನಿರ್ದೇಶಕ ಉಮೇಶ್ ಎಚ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಪರಶುರಾಮ್ ಅತಿಥಿಗಳಾಗಿ ಉಪಸ್ಥಿತರಿರುವರು ಎಂದು ತಿಳಿಸಿದರು.
ಆ ಇಂಗ್ಲಿಷ್ ಮಾಧ್ಯಮದವರಿಗೆ ಈ ಪುಟ್ಟಜ್ಜಿ ಪುಟ್ಟಜ್ಜಿ ಕಥೆ ಹೇಳುವಂತ ಇಲ್ಲ, ಕನ್ನಡ ಮಾಧ್ಯಮರಿಗೆ. ಹಾಗಾಗಿ ಅವ್ರಿಗೂ ಈ ಟಚ್ ಕೊಡಬೇಕು, ಕನ್ನಡನ ಉಳಿಸ್ಬೇಕು ಅಂದ್ರೆ ಇದು ಒಂದು ಒಳ್ಳೆಯ ಅವಕಾಶ ಅಂತೇಳಿ ಮಾಡಿ ಅವರನ್ನು ತಯಾರು ಮಾಡಿದ್ದಾರೆ. ಈಗ ಡಿಸೋಜರು ಪುಟ್ಟಜ್ಜಿ ಪುಟ್ಟಜ್ಜಿ ಕಥೆ ಹೇಳು ಅನ್ನುವಂಥ ಪುಸ್ತಕದಲ್ಲಿ ಸುಮಾರು ಒಂದು ಮೂವತ್ತು ನಾಟಕಗಳಿವೆ, ಅಲ್ಲ ಮೂವತ್ತು ಕಥೆಗಳಿವೆ. ಅದರಲ್ಲಿ ಮೊದಲನೇದೇ ಪುಟ್ಟಜ್ಜಿ ಪುಟ್ಟಜ್ಜಿ ಕಥೆ ಹೇಳು ಅಂತ. ಆ ಪುಸ್ತಕದ ಹೆಸರು, ಟೈಟ್ಲು ಅದೇನೆ. ಆ ಕಥೆಯನ್ನೇ ಆಧಾರಿತವಾಗಿ ಇಟ್ಟುಕೊಂಡು ನಾನು ನಾಟಕ ರೂಪದಲ್ಲಿ ಬರೆದು ನಾಳೆ ಬರುವ ವರ್ಷ ಜನವರಿ ಒಂದನೇ ತಾರೀಕು ಮತ್ತು ಎರಡನೇ ತಾರೀಕು ಎರಡು ಪ್ರದರ್ಶನಗಳನ್ನು ನಾವು ಮಾಡಬೇಕು ಅಂತ ತೀರ್ಮಾನಿಸಿ ಮಾಡ್ತಾ ಇದ್ದೀವಿ. ಈ ಪುಟ್ಟಜ್ಜಿ ಪುಟ್ಟಜ್ಜಿ ಕಥೆ ಹೇಳು ಅಂದ್ರೆ ಇವತ್ತಿನ ಆಧುನಿಕ ಕಾಲದಲ್ಲಿ ಕಥೆಗಳೇ ಇಲ್ಲ. ಹಿಂದೆ ಮಾಸಪತ್ರಿಕೆಗಳಿದ್ವು, ಬಾಲಮಿತ್ರ, ಚಂದಮಾಮ, ಆಮೇಲೆ ಪ್ರಜಾಮತದಲ್ಲಿ ಬರ್ತಿತ್ತು ಮಕ್ಕಳಿಗಾಗಿ ಕತೆ ಅಂತೇಳಿ. ಈಗ ಆ ಮಕ್ಕಳಿಗಾಗಿ ಇರುವಂಥ ಮಾಸಪತ್ರಿಕೆಗಳೇ ಮಾಯವಾಗಿಬಿಟ್ಟಿದ್ದಾವೆ. ಈಗ ಸಿಗ್ತಾ ಇಲ್ಲ, ಚಂದಮಾಮನಿಲ್ಲ, ಬಾಲಮಿತ್ರನಿಲ್ಲ, ಯಾವುದೂ ಇಲ್ಲ. ಮಕ್ಕಳಿಗೆ ಕತೆ ಹೇಳೋದು ಬಿಟ್ಟೋಗಿದೆ. ಯಾವ ಕಾರಣಕ್ಕಾಗಿ ಅಂದ್ರೆ ಈ ಟಿ ವಿ ಮಾಧ್ಯಮ ಮತ್ತು ನಮ್ಮ ಮೊಬೈಲ್ ಮಾಧ್ಯಮ ಬಂದ ಮೇಲೆ.
ಇನ್ನು ಪ್ರದರ್ಶನ ಉಚಿತವಿದ್ದು, ರಂಗಾಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು ಅವರು ಇದೇ ವೇಳೆ ಕೋರಿದರು. Nine live news Sagara.